ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಚುನಾವಣೆ ನಡೆಯಲಾಗಿದೆ. ವಿದ್ಯಾರ್ಥಿಗಳೇ ಇದರಲ್ಲಿ ಪಾಲ್ಗೊಂಡಿದ್ದಾರೆ.
ಒಂದು ಒಂದು ಓಟ್ ಹಾಕದೆ. ಹಾಂ, ಕರೆಕ್ಟ್.
ಬಿಡಿ ಬಿಡಿ, ಅದೇ ಅದಕ್ಕೆ.
ಇಲ್ಲಿ ಬರಲಿಲ್ಲ.
ಅಲ್ಲಿ ಬರುತ್ತೆ ಅದು. ಹಾಂ.
ಮೊದಲ ಬಾರಿಗೆ ಇವಿಎಂ ಯಂತ್ರದ ಮೂಲಕ.
ಅದು ನೋಡಿ.
ಇನ್ನೊಂದು ಕೊಡಿ ಸರ್.
ಇನ್ನೊಂದು ಕೊಡಿ.
ಬ್ಯಾಲೆಟ್ ಕೊಟ್ಟು.
ಮಾಕ್ ಪೋಲಿಂಗ್ ಮಾಡ್ಬೇಕಾಯ್ತು ಮೊದಲು.
ಎಲ್ಲ ನೋಡು. ಹ್ಞೂ.
ಮುಂದೆ ಬಾ.
ಮುಂದೆ ಬಾ.
ಟೀಚರ್ ಹತ್ರ ಹೋಗು. ಅಲ್ಲಿ ಕೈ ತೋರಿಸು.
ಟೀಚರ್ ಬಂದು.
ಎಡಗೈ ಎಡಗೈ ತೋರ್ಬೆರಳು. ಇಲ್ಲ, ಇಲ್ಲ ನೋಡು, ಅಲ್ಲಿ ಇಷ್ಟು ಹೆಸರಿದ್ದಾವೆ. ಇಲ್ಲಿಂದ ಇಲ್ಲಿವರೆಗೆ ಇಲ್ಲಿ ಹೋದ 10 ಹೆಸರಿದ್ದಾವೆ.
ಹ್ಞೂ, ಚೂರು ಗೀಟ್ ಹಾಕಿ ಟೀಚರ್, ಸಾಕು.
ಐದು ಓಟ್ ಹಾಕು. ನಿಮ್ಗೆ ಯಾರ್ಯಾರಿಗೆ ಬೇಕೋ ಎರಡು ಆಗುತ್ತೆ, ನಿಧಾನ ಮಾಡಬೇಕು.
ಒಂಚೂರು.
ಐದೈದು ಓಟ್ ಹಾಕ್ಬೇಕು.
ಮಕ್ಕಳೆಲ್ಲರೂ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿ ಮೊದಲ ಬಾರಿಗೆ ಚುನಾವಣೆ ಅನುಭವ ಪಡೆದಿದ್ದಾರೆ. ಈ ಅನುಭವ ಪಡೆದು ಮುಂದಿನ ದಿನಗಳಲ್ಲಿ ಜವಾಬ್ದಾರಿಯುತ ನಾಗರಿಕರಾಗಿರುತ್ತಾರೆ.
ಒಂದಾಯಿತು, ಎರಡಾಯಿತು. ಹಾಂ, ನೆಕ್ಸ್ಟು ಈ ಕಡೆ ಈ ಕಡೆ. ಮೂರಾಯಿತು. ಹಾಂ, ಇರು, ಹಾಕು.
ಸರಿ.
ಶಾನಿಕ ಅದು ಹಾಕಿದೆಯಲ್ಲ ಅವಾಗ?
ಸರ್, ಶ್ರುತಿ.
ಇಲ್ಲಿದೆ ಶಾನಿಕ ಇದೆ.
ಶ್ರುತಿ.
ಹಾಂ, ಹಾಕು.
ಇಲ್ಲ ಸರ್.
ಇಲ್ವಾ? ಇಲ್ಲಿದೆ ನೋಡು ಮೇಲೆ. ಹಾಂ, ಆಯ್ತು, ಹೋಗು.
ಏನು ಸರ್, ಬರಪ್ಪ.
ಟೋಟಲ್ ಐದು ಓಟ್ ಕಣ.
ಹಾಂ.
ಇದರಲ್ಲಿ ಹರ್ಷ ಮತ್ತು ಶಾನಿಕನ ಹೆಸರಿದೆ.
ಶಾಲಾ ಸಂಸತ್ ರಚನೆಯನ್ನು ಚುನಾವಣೆ ಮೂಲಕ ಮಾಡಲಾಗಿದೆ. ಮುಖ್ಯಮಂತ್ರಿ ಆಯ್ಕೆ, ಉಪಮುಖ್ಯಮಂತ್ರಿ, ಸಚಿವರ ಆಯ್ಕೆ ಹೇಗೆ ಮಾಡುವುದೆಂದು ಮಕ್ಕಳಿಗೆ ಈ ಚುನಾವಣೆ ಮೂಲಕ ತಿಳಿಸಿಕೊಡಲಾಗಿದೆ.
ಆಯ್ತು.
ಸೈಂಟ್ ಮಾರ್ಥಾಸ್ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿ ಸಂಸತ್ತಿನ ಚುನಾವಣೆ 2024-25. ಈ ಚುನಾವಣೆಯನ್ನು ದೇಶದ ಸಾರ್ವತ್ರಿಕ ಚುನಾವಣೆಯ ರೀತಿಯಲ್ಲೇ ಮಕ್ಕಳಿಗೆ ಅರ್ಥವಾಗುವಂತೆ EVMಗಳನ್ನು ಬಳಸಿ, ಮತಯಂತ್ರಗಳನ್ನು ಬಳಸಿ ವೈಜ್ಞಾನಿಕವಾಗಿ ಅದನ್ನು ಮಾಡಿದ್ದೇವೆ. ಇದು ಮಕ್ಕಳಿಗೆ ಹೇಗೆ ಜನಪ್ರತಿನಿಧಿಗಳನ್ನು ಆರಿಸ್ತಾರೆ ಪ್ರಜಾಪ್ರಭುತ್ವದಲ್ಲಿ ಎಂಬುದರ ಬಗ್ಗೆ ಅರಿವುಂಟು ಮಾಡ್ತದೆ. ಮತ್ತು ಅವ್ರಿಗೂ ಕೂಡ ತಮ್ಮ ವಿದ್ಯಾರ್ಥಿ ಪ್ರತಿನಿಧಿಗಳನ್ನು ಹೇಗೆ ನಾವು ಆಯ್ಕೆ ಮಾಡಬೇಕು ಎಂಬುದರ ಬಗ್ಗೆ ಪೂರ್ಣವಾದಂತಹ ಮಾಹಿತಿ ಅವರಿಗೆ ದೊರಕೋದ್ರಿಂದ ಮುಂದಿನ ಪ್ರಜೆಗಳಾದ ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವದ ಬಗ್ಗೆ ಸ್ವಲ್ಪ ಮಟ್ಟದ ಮಾಹಿತಿ.
ಬರ್ದೆ ಬಂದೆ ಇಲ್ಲ.
ಬನ್ನಿ ಬನ್ನಿ ಸರ್. ಏ, ಬಿಡ, ದಾರಿ ಬಿಡ, ದಾರಿ ಬಿಡ, ದಾರಿ ಬಿಡ. ಬನ್ನಿ ಬನ್ನಿ ಸರ್, ಬನ್ನಿ.
ಸ್ಟೂಡೆಂಟ್ ಅನ್ನೋಕೆ ಏನು ಗುರ್ತಿದೆ? ನಮ್ಮ ಶಾಲೆ ಸೆಂಟ್ ಮಾರ್ಕ್ ಸ್ಟೂಡೆಂಟ್ ಅನ್ನೋಕೆ ನಿನ್ನಲ್ಲಿ ಏನಿದೆ ಗುರ್ತು? ಹಾಂ, ಎಲ್ಲಿದೆ ಮತ್ತೆ? ಕಳೆದೋಗಿದ್ದಾನೆ, ಏನು ಮಾಡಬೇಕು? ಕೊಟ್ಟಿದೀಯಾ? ಅದು ಬಿಟ್ಟರೆ ID card ಬಿಟ್ಟರೆ ಇನ್ನೇನಿದೆ ಶಾಲಾ ಸ್ಟೂಡೆಂಟ್ ಅಂತ ಹೇಳ್ಕೊಳಕ್ ನಿನಗೆ?
ಪಕ್ಕದಲ್ಲಿ ಅವ್ರ ಪರಿಚಯ.
ಏನಪ್ಪ, ನಿಮ್ಮ ಶಾಲೆನಾ? ಪರಿಚಯನಾ? ಡೈಲಿ ಬರ್ತಿರ್ತಾರ? ಹಾಕ್ಬೋದಾ? ಓಟ್ ಹಾಕ್ಬೋದಾ?
ಹಾಂ ಹೌದು, ಬಸ್ಸಿಗೆ ಓಡಾಡ್ಬೇಕಲ್ಲಣ್ಣ ಡೈಲಿ.
ಈ ಕಡೆ ತಿರ್ಗ, ಇಲ್ಲಿ ಅಷ್ಟೇ, ಅದು ಹಿಡ್ಕೊ.
ಅದ ತಿಳ್ಕೊ, ಅದು ತೋರಿಸಿ ಕಡೆ ಫೋಟೋ ತೋರ್ಸಮ್ಮ. ಇದು ಕೈ ಬಿಡು ಕೆಳಗಿದು ಬಿಡಮ್ಮ. ಹಾಂ, ಏ ಈಶ್ವರಿ ಆಯ್ತಾ?
ಹಾಂ, ಓಕೆ. ಹ್ಞೂ, ಹೋಗು ಹೋಗು. ಗೊತ್ತಾ? ಹೌದು, ಗೊತ್ತಿಲ್ಲ. ಗೊತ್ತು. ಹಾಂ ಹಾಂ. ಏ, ಅಲ್ಲಿ. ಹ್ಞೂ, ಹಾಂ, ಹುಡುಕಿ ಹಾಕು. ಆಯಿತು.
ಏಯ್ ನೋಡಿ ಅಲ್ಲಿ. ಆಧಾರ.